Mannray ಸಿನಿಮಾ ಮುಖಾಂತರ ಸಿಂಗರ್ ಆಗಿದ್ದವರು ಮ್ಯೂಸಿಕ್ ಡೈರೆಕ್ಟರ್ ಆಗಿ ಕೂಡ ಎಂಟ್ರಿ ಕೊಡ್ತಾ ಇದ್ದೀರಾ. ಸೊ ಈ ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಟರಾಗಿ ನೀವು ಎಂಟ್ರಿ ಕೊಡ್ತಾರೆ, ಫಸ್ಟ್ ಸಿನಿಮಾ ಅನ್ಸುತ್ತೆ ಮ್ಯೂಸಿಕ್ ಡೈರೆಕ್ಟರಾಗಿ. ಸೊ ಈ ಸಿನಿಮಾದ ಒಂದು ಮ್ಯೂಸಿಕ್ ಬಗ್ಗೆ ಈಗಿನ ಜನ್ರೇಷನ್ ಯೂತ್ಸ್ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಗೊತ್ತೇ ಇರುತ್ತೆ. ಏನೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ, ಯಾವ ಜಾನರಲ್ಲಿ ಯಾವ ಥರ ಬೇಸ್ ಮೇಲೆ ಮ್ಯೂಸಿಕ್ ಕೊಡಬೇಕು ಅಂದ್ಕೊಂಡಿದ್ದೀರಾ?
ಸೊ ಇದಕ್ಕೆ ಫಸ್ಟು ನಾನು thanks ಹೇಳಬೇಕು ಅಂದರೆ ನಮ್ಮ ಡೈರೆಕ್ಟ್ರು ಗುರು ಸಾವನ್ ಅವ್ರಿಗೆ. ಯಾಕಂದರೆ ನಾನು ಅವ್ರ ಜೊತೆ ಒಂದಷ್ಟು ವರ್ಷ ಟ್ರಾವೆಲ್ ಆಗಿದ್ದೆ. ಅಲ್ಲಿ ನನ್ನ ನೋಡಿದ್ದು ಅವರು ಸಿಂಗರ್ ಆಗಿ, ಸಡನ್ನಾಗಿ ಈ ಸಿನಿಮಾ ತಂದ್ಬಿಟ್ಟು ಅನಿ ನೀನು ಮ್ಯೂಸಿಕ್ ಮಾಡಬೇಕು ಅಂದರು. ನಾನು ಗುರುಜಿ ನಾನು ಯಾಕೆ ಅಂದೆ, ಫಸ್ಟ್ ಕ್ವಶನ್ ಅದು ಇದ್ದಿದ್ದು, ಎಲ್ಲ ಬಿಟ್ಟು ನಾನು ಯಾಕೆ ಅಂದೆ. ಅವರು ಎಲ್ಲ ಬಿಟ್ಟು ನಿನ್ನ ಹತ್ರ ಬಂದಿದ್ದೀನಿ, ನೀನು ಮಾಡು ಅಂದರು. ಸರಿ, ಆ ಕ್ವಶನ್ಗೆ ಇನ್ನೂ ಆನ್ಸರ್ ಸಿಕ್ಕಿಲ್ಲ ನನಗೆ, but grateful, thankful to our director Guru Seven ಅವ್ರಿಗೆ. ಸೊ ಒಂದು ಅವರಿಟ್ಟಿದ ನಂಬಿಕೆ ನನ್ನ ಮೇಲೆ, that you know he can do the right stuff for this cinema ಅನ್ನೋದು. ಆ್ಯಂಡ್ ಇನ್ನೊಂದೇನೆಂದರೆ ಅವರ ಟೇಸ್ಟ್ ಆಫ್ ಮ್ಯೂಸಿಕ್, because ನೀವು ಹೇಳ್ದಂಗೆ ಈಗಿನ ಜನ್ರೇಷನ್ಗೆ ಈಗಿನ ಟ್ರೆಂಡ್ಗೆ ಏನು ಬೇಕು ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ, ನಮಗೂ ಚೆನ್ನಾಗಿ ಗೊತ್ತಿದೆ. Because we have worked on all these songs and ಇವಾಗ ಒಂದು ಎಪ್ಪತ್ತೈದು ಸಿನಿಮಾಗೆ ಹಾಡಿದ್ದೀನಿ. ಸೊ ಇಷ್ಟು ಇಷ್ಟು ಎಕ್ಸ್ಪೀರಿಯನ್ಸಿಂದ ಆ ಟ್ರೆಂಡ್ ಹೇಗಿರುತ್ತೆ ಅನ್ನೋದು ಒಂದು ಐಡಿಯಾ ಇರುತ್ತೆ. ಸೊ ಹಾಗಾಗಿ ಆ ಟ್ರೆಂಡ್ ಪ್ರಕಾರನೇ I usually try to do music. So ಈ ಸಿನಿಮಾಲೂ ಅಷ್ಟೇ ನಾಲ್ಕು ಸಾಂಗ್ ಇದೆ, ನಾಲ್ಕು ಡಿಫ್ರೆಂಟ್ ಜಾನರ್ ಸಾಂಗ್ಸು. ಸೊ ಈ ಸಿನಿಮಾಲಿ ನನಗೆ ಎಕ್ಸ್ಟ್ರಾ ಸ್ಕೋಪ್ ಏನಿದೆ ಅಂದರೆ, ಆ್ಯಸ್ ಅ ಮ್ಯೂಸಿಕ್ ಡೈರೆಕ್ಟರ್ ಒಂದು ನ್ಯೂ ಏಜ್ ಮ್ಯೂಸಿಕ್ನ ಈ ಸಿನಿಮಾಲಿ ನಾನು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಒಂದಷ್ಟು ನ್ಯೂ ಏಜ್ ಮ್ಯೂಸಿಕ್ಕು, ಒಂದಷ್ಟು ಸೆಂಟಿಮೆಂಟಲ್ ಮ್ಯೂಸಿಕ್ಕು, ಒಂದಷ್ಟು ಓಲ್ಡ್ ಸ್ಕೂಲ್ ಮ್ಯೂಸಿಕ್ ಎಲ್ಲ ಕೇಳೋದಕ್ಕೆ ಇದರಲ್ಲಿ ಅವಕಾಶ ಇದೆ.
ಓಕೆ, ಮ್ಯೂಸಿಕ್ ಡೈರೆಕ್ಟರಾಗಿ ಎಂಟ್ರಿ ಕೊಡ್ತಾ ಇದ್ದಾರೆ, ಒಂದು ಜವಾಬ್ದಾರಿನೇ ಬೆನ್ಮೇಲೆ ಹಾಕ್ಕೊಂಡಿದ್ದೀರಾ. ಬಟ್ ಒಂದಷ್ಟು ಮ್ಯೂಸಿಕ್ಗಳನ್ನ ಕೇಳಿದಾಗ ಒಂದಷ್ಟು ಕಾಂಟ್ರವರ್ಸಿಗಳು ಕೂಡ ಆಗಿದೆ. ಯಾಕೆಂತಂದರೆ ಒಂದು ಸಾಂಗ್ ರಿಲೀಸ್ ಆದ ನಂತರ ಈ ಸಾಂಗು ಬೇರೆ ಒಂದ್ರದ್ದು ಸಾಂಗ್ದು ವರ್ಷನ್ನು ಅದು ಇದು ಅಂತ ಹೇಳ್ತಿರ್ತಾರೆ. ಸೊ ಅದು ದೊಡ್ಡ ದೊಡ್ಡ ಮ್ಯೂಸಿಕ್ ಡೈರೆಕ್ಟರಿಂದ ಹಿಡಿದು ಬರ್ತಾ ಇರೋ ಎಲ್ಲ ಮ್ಯೂಸಿಕ್ ಡೈರೆಕ್ಟರ್ಗೂ ಕೂಡ ಆ ಒಂದು ಬಿಸಿ ತಟ್ತಾನೆ ಇದೆ. ಸೊ ಇದು ಯಾಕೆ ನಡೆಯುತ್ತೆ ಅಂದರೆ, ಯಾಕೆ ಒಬ್ಬರು ಇನ್ಸ್ಪೈರ್ ಆಗೇ ತೊಗೊತಾರೆ, ಯಾಕೆ ಈ ಕ್ರಿಯೇಷನ್ ಅನ್ನೋದು ಕಡಿಮೆ ಆಗಿದೆ? ಈಗ ನಿಮ್ಮ ಪ್ಲ್ಯಾನ್ ಪ್ರಕಾರ ಏನು ಅಂದರೆ, ಇನ್ಸ್ಪೈರ್ ಆಗಿ ನೀವು ಏನಾದರೂ ಪ್ಲ್ಯಾನ್ಸ್ ಅಂದ್ಕೊಂಡಿದ್ದೀರಾ ಅಥವಾ ಇಲ್ಲ ಓನ್ ಥಾಟಲ್ಲೇ ನಂದೇ ಕ್ರಿಯೇಟಿವಿಟಿ ಇದೆ ಅಂತ ನೀವೇನಾದರೂ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀರಾ?
ಸರ್ ಓಕೆ, ಇಲ್ಲಿ ಒಂದಷ್ಟು ಪರ್ಸ್ಪೆಕ್ಟಿವ್ಸ್ ನಮಗೆ we have to consider. ಯಾಕಂದರೆ ಒಂದೇನಾಗತ್ತೆ ಅಂದರೆ, ಸಂಗೀತದಲ್ಲಿರೋದು ಏಳೇ ಸ್ವರ ಆಯಿತಾ, ಅದು ಬಿಟ್ಟು ನಾವು ಹನ್ನೆರಡು ಸ್ವರ ಅಂತಲೂ ಹೇಳ್ಬೋದು. Because ಸೆಮಿಟೋನ್ಸ್ ಎಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರೆ okay, whatever it is ಆಯಿತಾ.
ಅದು ಬಿಟ್ಟು ನಾವು ಯಾವುದೇ ಬೌಂಡ್ರಿಯಲ್ಲೂ ನಾವೇನು ಮಾಡೋಕ್ಕಾಗಲ್ಲ. ನಾವು ಮಾಡಬೇಕಾಗಿರೋದೇ ನಮಗೆ ಒಂದಷ್ಟು ಲಿಮಿಟೇಷನಲ್ಲಿ, ಬಟ್ ಅದ್ರಲ್ಲಿ ಪರ್ಮಿಟೇಷನ್ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಇದೆ. ಆ್ಯಂಡ್ ಇಷ್ಟು ವರ್ಷ ಮಾಡಿರೋ ಮ್ಯೂಸಿಕಲ್ಲಿ ಅದು ಎಲ್ಲರೂ ಮಾಡಿಬಿಟ್ಟಿದ್ದಾರೆ. ಎಲ್ಲ ಲೆಜೆಂಡ್ಸ್, ಇಳೆಯರಾಜ ಆಗಿರ್ಬೋದು ಅಥವಾ ಹಂಸಲೇಖ ಸರ್ ಆಗಿರ್ಬೋದು ಅಥವಾ ಎ ಆರ್ ರೆಹಮಾನ್ ಸರ್ ಆಗಿರ್ಬೋದು, ಯಾ ಈ ಲೆಜೆಂಡ್ಸ್ ಇವ್ರುಗಳೆಲ್ಲ ಮಾಡಿ ಬಿಟ್ಬಿಟ್ಟಿದ್ದಾರೆ. ಆ್ಯಂಡ್ ಇವಾಗ ಏನಾಗುತ್ತೆ ಅಂದರೆ, ನಾವು ಯಾವುದೇ ಟ್ಯೂನ್ ಏನೇ ತೊಗೊಂಡ್ರೂ ಒಂದು ಪಲ್ಲವಿ ಫುಲ್ ಅಂತ ಕನ್ಸಿಡರ್ ಮಾಡಿದಾಗ ಒಂದಷ್ಟು ಸಿಮಿಲ್ಯಾರಿಟೀಸ್ ಇದ್ದೇ ಇರುತ್ತೆ ಸರ್. ನಾವು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ again saying that you know ಅಷ್ಟು ಸ್ವರಗಳು ಇದರಲ್ಲಿ ನಾವು ಮಾಡಬೇಕು ಅಂದರೆ ಒಂದಷ್ಟು ಸಿಮಿಲ್ಯಾರಿಟೀಸ್ ಇದ್ದೇ ಇರುತ್ತೆ. But full full song copy ಮಾಡೋದು ಅಥವಾ ಫುಲ್ ಫುಲ್ ಸಾಂಗ್ ತೆಗೆದು ಹಾಗೆ ಇಟ್ಬಿಡೋದು ಅನ್ನೋದರಲ್ಲಿ, see again that is I am nobody to comment on that, because ಆ ಸಿಚುವೇಶನ್ಗೆ ಯಾವ ಥರ ಬೇಕಾಗಿರುತ್ತೋ, ಆ ಸಿನಿಮಾಗೆ ಯಾವ ಥರ ಬೇಕಾಗಿರುತ್ತೋ ಆ ಥರ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಎಲ್ಲ ನೋಡಿಕೊಂಡು ಅವರು ಡಿಸೈಡ್ ಮಾಡಿರ್ತಾರೆ. Because music director ಅನ್ನೋ ಒಬ್ಬರದೇ ಅಲ್ಲಿ ಪರ್ಸ್ಪೆಕ್ಟಿವ್ ನಡೆಯಲ್ಲ, ಒಬ್ಬರದೇ ಅಲ್ಲಿ ಡಿಸಿಷನ್ ನಡೆಯಲ್ಲ. ಎಸ್ಪೆಷಲಿ ಇವಾಗ, ಯಾಕಂದರೆ ಇವಾಗ ಕೆಲವು ಡೈರೆಕ್ಟರ್ಸ್ ನಮಗೆ ಇದು ಈ ಸಾಂಗ್ ಥರ ಬೇಕು, ಇದೇ ಬೇಕು ಅಂತ ಎಲ್ಲ ಹೇಳಿ ಅದೊಂಥರ ಸಿಚುವೇಶನ್ ಕ್ರಿಯೇಟ್ ಆದಾಗ ಅವ್ರಿಗೆ ಅದೇ ಥರ ಸಾಂಗ್ ಇಷ್ಟ ಆಗತ್ತೆ ಅನ್ನೋವಾಗ ಆ ಥರ ಸಾಂಗ್ ಕೆಲವೊಬ್ಬರು ಮಾಡಿರ್ತಾರೆ. ಆ್ಯಂಡ್ ಕೆಲವೊಂದು ಡೈರೆಕ್ಟರ್ಸ್ ಫ್ರೀಡಮ್ ಕೊಟ್ಟಿರ್ತಾರೆ, ಲೈಕ್ you know ನಿಮಗೆ ಏನು ಯಾವುದು ರೆಫರೆನ್ಸ್ ಕೊಡದೆ ನಿಮ್ಗೆ ಯಾವ ಥರ ಮ್ಯೂಸಿಕ್ ಬರುತ್ತೋ ಈ ಸಿಚುವೇಶನ್ಗೆ ಆ ಥರ ಮಾಡಿ ಅಂತ. So different factors come into play. And inspiration ತೊಗೊಳ್ಳೋದು ಅನ್ನೋದು ತಪ್ಪಲ್ಲ. ಯಾಕೆ ಅಂದರೆ ನಾವು ಎಲ್ಲರೂ ಇನ್ಸ್ಪೈರ್ ಆಗಿರ್ತೀವಿ. ಇವಾಗ ಒಬ್ಬರು ಆ್ಯಕ್ಟಿಂಗ್ ನೋಡಿ ನಾವು ಇನ್ಸ್ಪೈರ್ ಆಗಿರ್ತೀವಿ. ಇವಾಗ ರಾಜ್ಕುಮಾರ್ ಸರ್ ಆ್ಯಕ್ಟಿಂಗ್ ನೋಡಿ ನಾನು ಇನ್ಸ್ಪೈರ್ ಆಗಿದ್ದೀನಿ. ಅವರ ಭಾಷೆ ಇನ್ಸ್ಪಿರೇಷನ್, ಅವರ ಮಾತು ಇನ್ಸ್ಪಿರೇಷನ್, ಅವರ ನಡವಳಿಕೆ ಇನ್ಸ್ಪಿರೇಷನ್, ಅವರ ಹ್ಯುಮ್ಯಾನಿಟಿ ಇನ್ಸ್ಪಿರೇಷನ್. ಸೊ ಇನ್ಸ್ಪೈರ್ ಆಗೋದು ತಪ್ಪಲ್ಲ ಸರ್. ಇವಾಗ ನಾನೊಂದು ಸಾಂಗ್ ಕೇಳಿ ನಂಗೆ ಅದು ಇಷ್ಟ ಆಯಿತು, ಆ ಥರ ಮಾಡ್ತೀನಿ ಅನ್ನೋದು ನನ್ನ ಪ್ರಕಾರ ತಪ್ಪಲ್ಲ, ಅದೇ ಮಾಡ್ತೀನಿ ಅನ್ನೋದು ತಪ್ಪು. <laughs> ಸೊ ಆ ಡಿಫ್ರೆನ್ಸ್ ಒಬ್ಬರು ಮ್ಯೂಸಿಕ್ ಡೈರೆಕ್ಟರ್ ಗೊತ್ತಿದ್ರೆ ಸಾಕು ಅಷ್ಟೆ.
ಮನ್ರೆಲಿ ಆ ಥರದ್ದೇನಾದರೂ ಇನ್ಸ್ಪಿರೇಷನ್ ಅನ್ನೋದಿದೆಯಾ ಅಥವಾ ಫುಲ್ ಇಲ್ಲ ಎಲ್ಲ ನನ್ನ ಕ್ರಿಯೇಟಿವಿಟಿ ಅನ್ನೋದೇನಾದರೂ ಇದೆಯಾ?
ಸರ್, ಎಲ್ಲ ನನ್ನ ಕ್ರಿಯೇಟಿವಿಟಿ ಅನ್ನೋದು ತಪ್ಪು. ಏನಕ್ಕೆ ಅಂದರೆ ನನ್ನ ಕ್ರಿಯೇಟಿವಿಟಿ ನಾ I am not a creator, I am just an observer, I am just ಏನು medium who will connect the energy to the listener ಅಷ್ಟೆ. ಅದು ಫ್ಲೋ ಆಗ್ತಾ ಇರತ್ತೆ, ಅಲ್ಲಿಂದ ನಾವು ಒಂದಷ್ಟು ತಗೋತೀವಿ, ನಮ್ಮ ಥ್ರೂ ಇಂದ ಒಂದಷ್ಟು ಜನಕ್ಕೆ ಸಿಗತ್ತೆ. ನಾವು ಕ್ರಿಯೇಟ್ ಮಾಡೋದೇನಿಲ್ಲ ಸರ್, ಎಲ್ಲ ಆಲ್ರೆಡಿ ಎಕ್ಸಿಸ್ಟಿಂಗು. ನಾನು ಏನು ಅಬ್ಸರ್ವ್ ಮಾಡ್ತೀನಿ, ನಾನು ಏನು ನೋಡ್ತೀನಿ, ಯಾವ ಸ್ಪೆಕ್ಟ್ರಮ್ ನೋಡ್ತೀನಿ, ಯಾವ ಫ್ರೀಕ್ವೆನ್ಸಿ ಕೇಳಿಸ್ಕೊತೀನಿ, ಅದು ನಾನು ಕ್ಯಾಚ್ ಮಾಡ್ತೀನಿ ಅಷ್ಟೇ. ಸೊ ನನ್ನ ಈ ಕ್ರಿಯೇಟಿವಿಟಿ ಅನ್ನೋದೇನಿದೆ ಅದು ಮೇ ಬಿ ಸಿ, ಇವಾಗ ನಾನು ನಾನು ಕೇಳಿರೋಷ್ಟು ಮಟ್ಟದಲ್ಲಿ, ನನಗೆ ಗೊತ್ತಿರೋಷ್ಟು ನಾಲೆಜಲ್ಲಿ ನಾನೊಂದು ಮ್ಯೂಸಿಕ್ ಮಾಡ್ತೀನಿ. ಅಕಸ್ಮಾತ್ ಅದು ಯಾರೋ ಬೇರೆ ಎಲ್ಲೋ ಕೇಳಿದ್ದಾರೆ ಅಂತ ಹೇಳಿದ್ರೆ ಅದು ನಾನೇನು ಮಾಡೋಕ್ಕಾಗಲ್ಲ, because somebody else would have done with the same knowledge, same you know type of experiment. So ಹಾಗಾಗಿ ಡೆಫಿನೆಟಾಗಿ ನಾನಂತೂ ಎಲ್ಲಿಂದಾನೂ ಅಂದರೆ ಇದೇ ಬೇಕು, ಇದೇ ಬೇಕು, ಇದೇ ಬೇಕು ಅಂತ ತೊಗೊಂಡಿಲ್ಲ. I I would love to give a new age music. ಅದು ಇಲ್ಲಿ ಸ್ಕೋಪ್ ಇದೆ ಈ ಸಿನಿಮಾಲಿ, ನನಗೆ ಎಕ್ಸ್ಪೆರಿಮೆಂಟ್ ಮಾಡುವಂತಹ ಸ್ಕೋಪ್ ಇದೆ. ಸೊ ಹಾಗಾಗಿ ನಾನು ನಂದೊಂದು ಶೈಲಿನ ನಾನು ಜನಕ್ಕೆ ರೀಚ್ ಮಾಡಬೇಕು ಅಂತ ನಾನು ಟ್ರೈ ಮಾಡ್ತಾ ಇದ್ದೀನಿ.
ಎಸ್, ಖಂಡಿತವಾಗ್ಲೂ ಈಗ ಶಾಸ್ತ್ರೀಯ ಸಂಗೀತದ ಹಿಡಿದು ಈಗಿನ ಜನ್ರೇಷನ್ ಅವರು ಒಂದು ಟುಮಾರೋ ಲ್ಯಾಂಡ್ ಅಂತಂದರೆ ಆ ಒಂದು ಸ್ಪೀಡ್ ಬಿಟ್ ಮ್ಯೂಸಿಕ್ಗೆ ವಾಲ್ತಾ ಇದ್ದಾರೆ. ಸೊ ಈಗ ನೀವು ಈ ಒಂದು ಸಿನಿಮಾದಲ್ಲಿ ನಮ್ಮತನ, ಅದ್ರ ಜೊತೆಗೇ ಜನರಿಗೆ, ಯುವಕರಿಗೆ ಇಷ್ಟ ಆಗುವಂತಹ ಯಾವ್ಯಾವ ಒಂದು ರಾಗಗಳ ಒಂದು ಮಿಶ್ರಣನ ಮಾಡಬಹುದು ಅಂತ ಅಂದ್ಕೊಂಡಿದ್ದೀರಾ?
ಈಗ ಆಲ್ರೆಡಿ ನೀವು ಟೀಸರ್, ಮೋಷನ್ ಪೋಸ್ಟರ್ ರಿಲೀಸ್ ಆಗಿದೆ. ಸೊ ಆ ಮೋಷನ್ ಪೋಸ್ಟರಲ್ಲಿ ನೀವು ನೋಡಿದ್ರೆ it is kind of a new age music. So ಹಾಗಾಗಿ ಈಗ ಇ ಡಿ ಎಮ್ ಮ್ಯೂಸಿಕ್ ಅಂತ ಏನು ಹೇಳ್ತಾರೆ, ಸೊ ಆ ಶೈಲಿಯಲ್ಲಿ ನಾನು ಒಂದಷ್ಟು ಹಾಡುಗಳನ್ನ ಕ್ರಿಯೇಟ್ ಮಾಡಿದ್ದೀನಿ ಇದರಲ್ಲಿ. ಆ್ಯಂಡ್ then again ನಮ್ಮ ನೇಟಿವಿಟಿ ಪ್ರಕಾರ, ನಮ್ಮ ಯುನೋ ನಮ್ಮ ಸಿನಿಮಾ ಕಮರ್ಷಿಯಲ್ ಮ್ಯೂಸಿಕ್ ಪ್ರಕಾರ ಒಂದಷ್ಟು ಸೆಂಟಿಮೆಂಟಲ್ ಸಾಂಗ್ಸ್ ಆಗಿರ್ಬೋದು, ಒಂದಷ್ಟು ಇನ್ನು ಸಾಂಗ್ಸ್ ಹೇಳಿದ್ರೆ ನಮ್ಮ ಡೈರೆಕ್ಟರ್ <laughs> ಬೈತಾರೆ ನನ್ನ. ಸೊ ಹಾಗಾಗಿ ಒಂದಷ್ಟು ಸಾಂಗ್ಸ್ ನಮ್ಮ ಕಮರ್ಷಿಯಲ್ ಆಸ್ಪೆಕ್ಟಲ್ಲೂ ಇಟ್ಟಿದ್ದೀವಿ. ಆ್ಯಂಡ್ ಅಫ್ಕೋರ್ಸ್ ನೀವು ಹೇಳ್ದಂಗೆ ಈಗಿನ ಜನ್ರೇಷನ್ಗೆ you know who who loves new age music, ಅವ್ರಿಗೂ ಒಂದಷ್ಟು ಕ್ರೇಜಿ ಸಾಂಗ್ಸ್ ಇದೆ where they can enjoy it. <laughs>
S, ಖಂಡಿತ.